Acidity problem Ayurvedic tablet ತಗೋತಾ ಇದೆ. ಈ ಕೊರಿಯರ್ ಅಲ್ಲಿ ತಗೊಂಡ್ ಕರ್ಸ್ಕೊಂಡಿದ್ದೆ ಇಂಡಿಯಾಯಿಂದ.
ಹ್ಮ್ ಹ್ಮ್.
ಈಗ ಯಾವ ಟ್ಯಾಬ್ಲೆಟ್ ತಗೋತಾ ಇಲ್ಲ ನಾನು. acidity ಬಹಳ ಚೆನ್ನಾಗಿದೆ.
ಹ್ಮ್ ಹ್ಮ್.
ಮತ್ತೆ ಹೆಲ್ತ್ ನನಗೆ ಬಹಳ ಚೆನ್ನಾಗಿ ಇಂಪ್ರೂವ್ ಆಗಿದೆ ಅಂತ ಅನಿಸ್ತಾ ಇದೆ.
ನಮಸ್ತೆ. ನಿಮ್ಗೆ ಯಾವಾಗಾದ್ರೂ ತುಂಬಾ ಜಾಸ್ತಿ ಹಸಿವಾಗಿದ್ದಾಗ ಯಾವ್ದಾದ್ರೂ ಒಂದು ಭಯ ಭೀತಿ ಹುಟ್ಕೊಂಡ್ರೆ ಯಾವ್ದಾದ್ರೂ ಕಾರಣಾಂತರದಿಂದ ನಿಮ್ಗೇನ್ ಹಸಿವಾಗಿತ್ತಲ್ಲ, ಆ ಹಸಿವು ತಕ್ಷಣ ಮಾಯ ಆಗತ್ತೆ. ನಿಮ್ಗೆ ಆ ಊಟ ಬೇಕು ಅಂತ ಅನ್ಸೋದಿಲ್ಲ. ಭಯ, ತಳಮಳ, ಒಂಥರಹ ಉದ್ವೇಗ, ಆತಂಕಗಳೆಲ್ಲ ಸೃಷ್ಟಿಯಾದ್ರೆ ಹಸಿವು ತುಂಬಾ ಸಪ್ರೆಸ್ ಆಗುತ್ತೆ. ಇದನ್ನ ಪ್ರಾಯಶಃ ನೀವು ತುಂಬಾ ಸಾರಿ ಅನುಭವ ಮಾಡಿದ್ದೀರಿ ಅಂತ ಅನ್ಕೊಳ್ತೀನಿ. ಅಂದ್ರೆ ಯಾಕೆ ಹೇಳ್ತಿರೋದು ಅಂದ್ರೆ ನಿಮ್ಮ ಮನಸ್ಸಿಗೂ ನಿಮ್ಮ ಹೊಟ್ಟೆಗೂ ತುಂಬಾ ನೇರವಾದ ಕನೆಕ್ಷನ್ ಇದೆ ಅಂತ. ಹೊಟ್ಟೆಗೆ ಅಂದ್ರೆ ನಿಮ್ಮ ಜೀರ್ಣಕ್ರಿಯೆ, ಜೀರ್ಣಾಂಗ ವ್ಯೂಹದಲ್ಲಿ ಏನು ಚಟುವಟಿಕೆಗಳು ನಡೆಯುತ್ತೆ ಅದಕ್ಕೂ ನಿಮ್ಮ ಮನಃಶಾಂತಿಗೂ ತುಂಬಾ ನೇರ ಲಿಂಕ್ ಇದೆ. ನಿಮ್ಮ ಮನಸ್ಸಿನ ಒತ್ತಡ ಎಲ್ಲಿವರೆಗೆ ಕಡಿಮೆ ಆಗೋದಿಲ್ವಲ್ಲ ಅಲ್ಲಿವರೆಗೆ ನಿಮ್ಮ ಜೀರ್ಣಕ್ರಿಯೆ ಚೆನ್ನಾಗ್ ಆಗೋದಕ್ಕೆ ಆಗೋದಿಲ್ಲ. ಇದ್ಯಾಕೆ ಹೇಳ್ತಿದ್ದೀನಿ ಅಂದ್ರೆ ಬಹಳಷ್ಟು ಸಾರಿ ನಮ್ಮ ಗ್ಯಾಸ್ಟ್ರಿಕ್ ಸಮಸ್ಯೆ ಅಂತ ಏನಿದೆ ಇದಕ್ಕೆ ಹೆಚ್ಚಿನ ಕಾರಣ ಮನಸ್ಸಿನ ಒತ್ತಡ ಇರುತ್ತೆ. ನನ್ನ ವಿದ್ಯಾರ್ಥಿಗಳು ಬಹಳಷ್ಟು ಜನ ಇದನ್ನ ಅನುಭವ ಮಾಡಿದ್ದಾರೆ. ಯಾವಾಗ ಅವರು ಯೋಗ ನಿದ್ರೆಯ ಮೂಲಕ ಮನಸ್ಸನ್ನು ಸಮಾಧಾನ ಮಾಡ್ಲಿಕ್ಕೆ ಸಾಧ್ಯವಾಯಿತೋ ಆಗ ಅವರಿಗೆ ಗ್ಯಾಸ್ಟ್ರಿಕ್ ನಿಂದ ಹೊರಗಡೆ ಬರ್ಲಿಕ್ಕೆ ಕೂಡ ಸಾಧ್ಯವಾಯಿತು. ನಾವು ಗ್ಯಾಸ್ಟ್ರಿಕ್ಗೋಸ್ಕರ ಶರೀರದಲ್ಲಿ ಮತ್ತೆ ಆಹಾರದಲ್ಲಿ ಏನು ವ್ಯತ್ಯಾಸಗಳು ಮಾಡಿದ್ರೂ ಕೂಡ ತುಂಬಾ ಕಮ್ಮಿ ಕೆಲಸ ಮಾಡುತ್ತೆ. ಆದ್ರೆ ಅದ್ರ ಜೊತೆಗೆ ನೀವು ಮಾನಸಿಕವಾದ ಒಂದು ಪರಿಕರವನ್ನ, ಅಂದ್ರೆ ಮಾನಸಿಕ ವಿಶ್ರಾಂತಿ ಅನ್ನುವ ಒಂದು ಶಕ್ತಿಯನ್ನ ಕೊಟ್ರಿ ಅಂದ್ರೆ ನಿಮ್ಮ ಗ್ಯಾಸ್ಟ್ರಿಕ್ ಅನ್ನ ಕಡಿಮೆ ಮಾಡ್ಕೊಳ್ಳೋದಕ್ಕೆ ತುಂಬಾ ದೊಡ್ಡ ಹೆಲ್ಪ್ ಆಗುತ್ತೆ. ಅದರಿಂದ ಯಾರಿಗೆ ಗ್ಯಾಸ್ಟ್ರಿಕ್ ಇದೆಯಲ್ಲ ಅವರಿಗೆ ಯೋಗ ನಿದ್ರೆ ಮತ್ತೆ ಮನಸ್ಸನ್ನ ಸಮಾಧಾನವಾಗಿ ಇಟ್ಕೊಳ್ಳೋದು ಬಹಳ ಮುಖ್ಯವಾಗಿದ್ದು. ಧನ್ಯವಾದ.
ಫಸ್ಟ್ ನನ್ಗೆ acidity ಪ್ರಾಬ್ಲಮ್ ಇತ್ತು. ಎದಿ ಊಟ ಮಾಡಿದ ಡೈಜೆಷನ್ ಆಗ್ತಾ ಇರ್ಲಿಲ್ಲ. ಆಮೇಲೆ ಎದೆ ಉರಿಯಕ್ ಸ್ಟಾರ್ಟ್ ಆಗ್ತಿತ್ತು. ಬಟ್ ಈ ಹೆಲ್ತ್ ಚಾಲೆಂಜ್ ಯಾವ ಕ್ಲಾಸಸ್ ಯಾವಾಗ ನಾನು ಅಟೆಂಡ್ ಆದ ಅವಾಗ್ಲಿಂದ ಇವತ್ತಿನವರೆಗೆ ನನಗ ಯಾವುದೇ ರೀತಿ acidity ಇಲ್ಲ. ಆಮೇಲೆ ಇನ್ನೊಂದ್ ಏನಪ್ಪಾ ಅಂತಂದ್ರೆ ನನಗೆ ಮಧ್ಯ ಮಧ್ಯ ಈಗ ಯಾವಾಗ ಮಲ್ಕೊಂಡ್ರೆ ಮಧ್ಯ ಮಧ್ಯದಲ್ಲಿ ಎಚ್ಚರ ಆಗ್ತೈತೆ ಗುರುಜಿ. ಬಟ್ ಈ ಕ್ಲಾಸ್ ನಿಂದ ನನಗೆ ಕರೆಕ್ಟ್ ನಾನು ಮಲ್ಕೊಂಡ್ರೆ ಮತ್ತೆ ಬೆಳಗ್ಗೆ ಕರೆಕ್ಟ್ 5 ಗಂಟೆಗೆ ಎಚ್ಚರ, ಮಧ್ಯದಲ್ಲಿ ಎಚ್ಚರ ಆಗೋದೇ ಇಲ್ಲ.